ರಾಮನೂರು ಅಯೋಧ್ಯೆಯಲ್ಲಿ ಮಂದಿರ ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೆ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ಈಗಾಗಲೇ ಬಹುತೇಕ ರಾಮ ಮಂದಿರ ನಿರ್ಮಾಣ ಕೂಡ ಕಂಪ್ಲೀಟ್ ಆಗಿರುವಂಥದ್ದು. ಮುಂದಿನ ವರ್ಷ ಜನವರಿ 22 ರಾಮ ಮಂದಿರ ಲೋಕಾರ್ಪಣೆ ಆಗುತ್ತೆ. ಅಲ್ಲಿಗೆ ವಿಶ್ವದಾದ್ಯಂತ ಇರುವಂತಹ ರಾಮ ಭಕ್ತರ ಕನಸು ನನಸಾಗ್ಲಿಕ್ಕೆ ಈಗ ದಿನಗಣನೆ ಆರಂಭವಾಗಿರುವಂಥದ್ದು. ಸಾಕಷ್ಟು ವರ್ಷಗಳ ಕಾನೂನಾತ್ಮಕ ಹೋರಾಟದ ಬಳಿಕ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಜನವರಿ 22, 2024 ಭಾರತದ ಇತಿಹಾಸದಲ್ಲಿ ಅವಿಸ್ಮರಣೀಯವಾಗಿ ಇರುತ್ತೆ. ಕಾರಣ ಏನಂದ್ರೆ, ಭಾರತದ ಅಸ್ಮಿತೆ, ಹಿಂದೂಗಳ ಸಾಕಷ್ಟು ವರ್ಷಗಳ ಹೋರಾಟ, ಕಾನೂನಾತ್ಮಕ ತೊಡಕು, ಕಾನೂನಾತ್ಮಕ ಹೋರಾಟಗಳ ನಡುವೆ ರಾಮ ಮಂದಿರ ನಿರ್ಮಾಣ ಆಯಿತು. ಅದರಲ್ಲೂ ಕೂಡ ಜನವರಿ 22ನೇ ತಾರೀಕು ಮರ್ಯಾದ ಪುರುಷೋತ್ತಮ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗುತ್ತೆ. ರಾಮಲಲ್ಲಾನ ಪ್ರತಿಷ್ಠಾಪನೆಗೆ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ರಾಮ ಮಂದಿರ ಯಾವ ರೀತಿ ಸಿದ್ಧವಾಗ್ತಾ ಇದೆ ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂಥದ್ದು. ಇದು ಸೂರ್ಯೋದಯ ಉದ್ಭವವಾಗುವಂಥ ಲೈಟಿಂಗ್ಸ್ಗಳು. 20 ಕಂಬಗಳಿರುತ್ತೆ. ಆ ರೀತಿಯ 20 ಕಂಬಗಳು ಆ ಎರಡು ರಸ್ತೆಯ ಬದಿಯಲ್ಲಿ ಹತ್ತತ್ತಾಗಿರುತ್ತೆ. ಆ ಕಂಬಗಳಲ್ಲಿ ರಾತ್ರಿ ಸೂರ್ಯನ ಉದಯ ಕಾಣಿಸುತ್ತೆ. ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇಡೀ ಅಯೋಧ್ಯೆ ಮಧುವಣ ಗೀತೆಯಂತೆ ರೆಡಿ ಆಗ್ತಾ ಇರುವಂಥದ್ದು. ಉತ್ತರ ಪ್ರದೇಶದ ಸರ್ಕಾರ, ಯೋಗಿ ಆದಿತ್ಯನಾಥ್ BJP ಸರ್ಕಾರ ಎಲ್ಲ ರೀತಿಯ ಸಿದ್ಧತೆ ಆರಂಭ ಮಾಡಿರುವಂಥದ್ದು. ಮತ್ತೊಂದು ಕಡೆ ಈ ಗಂಟೆ ಏನಿದೆ ಇದು 620 ಕೆಜಿ ಇರುವಂಥದ್ದು. ತಮಿಳುನಾಡಿನಿಂದ ಅಯೋಧ್ಯೆಗೆ ಈಗಾಗಲೇ ಹೊರಟಿರುವಂಥದ್ದು. 620 ಕೆಜಿ ತಮಿಳುನಾಡಲ್ಲಿ ವಿಶೇಷವಾಗಿ ತಯಾರು ಮಾಡಿರುವಂತಹ ಗಂಟೆ ಇದು. ಒಟ್ಟಾರೆಯಾಗಿ 620 ಕೆಜಿ ಇರುತ್ತೆ. ಎಲ್ಲ ರೀತಿಯ ಸಿದ್ಧತೆ ನಂತರ ದೇವಸ್ಥಾನದ ಮುಂಭಾಗದಲ್ಲಿ ಈ ಗಂಟೆಯನ್ನ ಅಳವಡಿಸ್ತಾರೆ. ಈಗಾಗಲೇ ಅಯೋಧ್ಯೆಯನ್ನ ತಲುಪಿರುವಂತಹ ಈ ಗಂಟೆ ತಮಿಳುನಾಡಲ್ಲಿ ತಯಾರಾಗಿರುವಂಥದ್ದು. ಈ ಗಂಟೆ ಮೇಲೆ ಗಮನಿಸ್ತಾ ಇದ್ದೀರಾ, ಜೈ ಶ್ರೀರಾಮ್ ಅಂತ ಬರೆಯಲಾಗಿದೆ. ಈಗಾಗಲೇ ಅಯೋಧ್ಯೆ ಕೂಡ ತಲುಪಿರುವಂಥದ್ದು. ಮತ್ತೊಂದು ಕಡೆ ಮಧುವಣ ಗಿತ್ತಿಯಂತೆ ಅಯೋಧ್ಯೆ ರೆಡಿ ಆಗ್ತಾ ಇರುವಂಥದ್ದು ಜನವರಿ 22ಕ್ಕೆ.
ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿರುವಂಥದ್ದು. ಈ ಹಿಂದೆ ಅಯೋಧ್ಯೆಗೆ ಯಾರಾದ್ರೂ ಪ್ರವಾಸವನ್ನ ಕೈಗೊಂಡ್ರೆ ಅಲ್ಲಿ ಏನಿರ್ತಿತ್ತು, ಯಾಕೆ ಈ ಬಾರಿ ಇಷ್ಟೊಂದು ವಿಶೇಷತೆ? ಅಯೋಧ್ಯೆ ಅಂದ್ರೆ ಎಲ್ಲರೂ ಕೂಡ ರಾಮ ನೆನಪಾಗ್ತಾ ಇದ್ದೆ. ಆದ್ರೆ ಈಗ ನಿರ್ಮಾಣವಾಗ್ತಾ ಇರುವಂತ ದೇವಾಲಯ ಏನಿದೆ ಇದು ನ ಭೂತೋ ನ ಭವಿಷ್ಯತಿ. ಯಾಕಂದ್ರೆ 1000 ವರ್ಷಗಳವರೆಗೂ ಕೂಡ ಇದು ಶಾಶ್ವತವಾಗಿ ನಿಲ್ಲುತ್ತೆ. ಯಾವುದೇ ರೀತಿಯ ಭೂಕಂಪನಗಳು ಕೂಡ ಇದು ಅಲುಗಾಡೋದಿಲ್ಲ. ಆ ರೀತಿಯಾಗಿ ಈ ರಾಮ ಮಂದಿರವನ್ನ ನಿರ್ಮಿಸ್ತಾ ಇರುವಂಥದ್ದು. ಪ್ರಮುಖವಾಗಿ ಯಾವುದೇ ಲೋಹಗಳ ಬಳಕೆ ಈ ರಾಮ ಮಂದಿರದಲ್ಲಿ ಆಗ್ತಾ ಇಲ್ಲ. ಕಂಪ್ಲೀಟ್ ಆಗಿ ಕಲ್ಲುಗಳಿಂದ ಮಾತ್ರ ಈ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ತಾ ಇರುವಂಥದ್ದು. ಇದರ ಅಡಿಭಾಗವನ್ನ, ತಳಪಾಯವನ್ನ Karnataka ದ ಕಲ್ಲುಗಳಿಂದ ನಿರ್ಮಾಣ ಮಾಡಲಾಗಿದೆ. ಇದರ ಜೊತೆಗೆ ರಾಜಸ್ಥಾನದಿಂದ ತಂದಂತಹ ಕಲ್ಲುಗಳ ಮೂಲಕ ರಾಮ ಮಂದಿರ ನಿರ್ಮಾಣವಾಗ್ತಾ ಇರುವಂಥದ್ದು. ಒಟ್ಟಾರೆಯಾಗಿ ಅಯೋಧ್ಯೆಯಲ್ಲಿ ನಿರ್ಮಾಣವಾಗ್ತಾ ಇರುವಂತಹ ರಾಮ ಮಂದಿರಕ್ಕೂ Karnataka ಕ್ಕೂ ಕೂಡ ಸಾಕಷ್ಟು ಲಿಂಕ್ ಇರುವಂಥದ್ದು. ಇನ್ನು ಡಿಸೆಂಬರ್ 30ನೇ ತಾರೀಕು ಅಯೋಧ್ಯೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ವಿಸಿಟ್ ಅನ್ನ ಕೊಡ್ತಾರೆ. ನರೇಂದ್ರ ಮೋದಿಯವರನ್ನ ಸ್ವಾಗತಿಸೋಕ್ಕಾಗಿ ಅಯೋಧ್ಯೆಯಲ್ಲಿ ಎಲ್ಲಾ ರೀತಿಯ ರೆಡಿ ಕೂಡ ಆಗಿರುವಂಥದ್ದು. ಲೋಕಾರ್ಪಣೆಗೂ ಮುನ್ನ ಪೂರ್ವಭಾವಿಯಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ವಿಸಿಟ್ ಅನ್ನ ಕೊಡ್ತಾರೆ. ಡಿಸೆಂಬರ್ 30ನೇ ತಾರೀಕು ಅಯೋಧ್ಯೆಗೆ ನರೇಂದ್ರ ಮೋದಿಯವರು ವಿಸಿಟ್ ಅನ್ನ ಕೊಡ್ತಾರೆ. ಅಲ್ಲಿ ಪೂರ್ವಭಾವಿಯಾಗಿ ರಿಹಾರ್ಸಲ್ ನಡೆಯುತ್ತೆ. ಯಾವ ರೀತಿಯಾಗಿ ಲೋಕಾರ್ಪಣೆ ಆಗುತ್ತೆ, ಪ್ರಮುಖವಾಗಿ ಸಿದ್ಧತೆ ಹೇಗಿದೆ ಅನ್ನೋದ್ರ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿಯವರು ಖುದ್ದಾಗಿ ಹೋಗಿ ಪರಿಶೀಲನೆಯನ್ನು ನಡೆಸ್ತಾರೆ. ಈ ಹಿಂದೆ ರಾಮ ಮಂದಿರಕ್ಕೆ ಶಂಕುಸ್ಥಾಪನೆ ನೆರವೇರಿಸಿದಾಗಲೂ ಕೂಡ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗಿದ್ರು. ಅದೇ ರೀತಿಯಾಗಿ ಈ ಬಾರಿ ಕೂಡ ಲೋಕಾರ್ಪಣೆಯಲ್ಲಿ ಮುಖ್ಯ ಆಕರ್ಷಣೆ ಯಾರು ಅಂದರೆ ಪ್ರಧಾನಿ ನರೇಂದ್ರ ಮೋದಿಯವರು. ಇದೇ ಕಾರಣಕ್ಕಾಗಿ BJP ಸಾಕಷ್ಟು ವರ್ಷಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಿದ್ದು, ಜೊತೆಗೆ ತನ್ನ ಪ್ರಣಾಳಿಕೆಯಲ್ಲೂ ಕೂಡ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಇರ್ತಾ ಇತ್ತು. ಅದೇ ರೀತಿಯಾಗಿ ರಾಮನ ಹೆಸರಲ್ಲಿ ಹೋರಾಟವನ್ನ ಮಾಡಿಕೊಂಡಂತಹ BJP ಈಗ BJP ಆಡಳಿತವನ್ನ ನಡೆಸ್ತಾ ಇರುವಂಥದ್ದು ಕೇಂದ್ರದಲ್ಲಿ. BJP ಯ ಪ್ರಧಾನಿಗಳಿದ್ರೂ ಕೂಡ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇರುವಂಥದ್ದು. ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿದೆ. ಸಾಮಾನ್ಯವಾಗಿ ಅಯೋಧ್ಯೆ ಈ ಹಿಂದೆ ಹೇಗಿತ್ತು, ಈಗ ಭವ್ಯ ಮಂದಿರ ನಿರ್ಮಾಣವಾಗ್ತಾ ಇದೆ. ಹಾಗಾದ್ರೆ ಹಿಂದೆ ಹೇಗಿತ್ತು ಅಂದ್ರೆ, ಯಾರಾದ್ರೂ ಆಗ್ಲಿ ಅಯೋಧ್ಯೆಗೆ ಹೋದ್ರೆ ಅಲ್ಲಿ ಒಂದು ಟೆಂಟ್ ಇತ್ತು ಅಷ್ಟೇನೆ. ಈಗ ರಾಮ ಮಂದಿರ ನಿರ್ಮಾಣವಾಗ್ತಿದೆಯಲ್ಲ, ಅಲ್ಲಿ ಕೇವಲ ಒಂದು ಟೆಂಟ್ ಇತ್ತು. ಆ ಟೆಂಟ್ ಅಲ್ಲಿ ರಾಮಲಲ್ಲಾ ಮೂರ್ತಿ ಮಾತ್ರ ಇದ್ದದ್ದು, ಚಿಕ್ಕದಾದಂತಹ ರಾಮಲಲ್ಲಾ ಮೂರ್ತಿ ಇತ್ತು. ಎಲ್ಲರೂ ಕೂಡ, ಅದರಲ್ಲೂ ಕೂಡ ಹಿಂದೂ ಭಕ್ತರಿಗೆ, ರಾಮ ಭಕ್ತರಿಗೆ ಒಂದು ರೀತಿಯ ನಿರಾಸೆ ಆಗ್ತಾ ಇತ್ತು. ಹಿಂದೂಗಳಿಗೂ ಕೂಡ ಒಂದು ನಿರಾಸೆ ಆಗ್ತಾ ಇತ್ತು. ರಾಮನಿಗೆ ಸಾಕಷ್ಟು ಗೌರವವನ್ನು ಕೊಡ್ತೀವಿ, ಮರ್ಯಾದ ಪುರುಷೋತ್ತಮ ಅಂತ ಹೇಳ್ತೀವಿ.
ಈಗಿದ್ರೂ ಕೂಡ ರಾಮನಿಗೆ ಒಂದು ದೇವಸ್ಥಾನ ಇಲ್ವಾ ಅಯೋಧ್ಯೆಯಲ್ಲಿ, ಅದು ಕೂಡ ರಾಮ ಜನಿಸಿದ ಊರಲ್ಲೇ ರಾಮನಿಗೆ ಒಂದು ದೇವಸ್ಥಾನ ಇಲ್ವಾ ಅಂತ ಒಂದು ನಿರಾಸೆ ಆಗ್ತಾ ಇತ್ತು, ಬೇಸರ ಆಗ್ತಾ ಇತ್ತು. ಕೇವಲ ಒಂದೇ ಒಂದು ಟೆಂಟಲ್ಲಿ ರಾಮನಲ್ಲನ ಮೂರ್ತಿ ಇದ್ದದ್ದು ಈ ಹಿಂದೆ. ಇದೇ ಕಾರಣಕ್ಕಾಗಿ ರಾಮ ಮಂದಿರವನ್ನ ನಿರ್ಮಿಸಲೇಬೇಕು ಅಂತ ಸಾಕಷ್ಟು ಮಂದಿ ಕೂಡ ಹೋರಾಟವನ್ನ ನಡೆಸಿದ್ರು. ಅದರಲ್ಲಿ ಲಾಲ್ ಕೃಷ್ಣ ಅಡ್ವಾಣಿ ಆಗಿರ್ಬೋದು, ಸಾಕಷ್ಟು ರಥಯಾತ್ರೆಯನ್ನ ನಡೆಸಿದ್ರು 90ರ ದಶಕದಲ್ಲಿ. ಈಗ ಎಲ್ಲ ಹೋರಾಟಗಳ ನಂತರ ವಿಶ್ವದಾದ್ಯಂತ ಇರುವ ರಾಮ ಭಕ್ತರ ಕನಸು ನನಸಾಗ್ತಾ ಇರುವಂಥದ್ದು. ಅಯೋಧ್ಯೆಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆ ಈಗಾಗಲೇ ಆರಂಭವಾಗಿರುವಂಥದ್ದು. 3 ಹಂತಸ್ತಿನಲ್ಲಿ ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಮೊದಲ ಹಂತಸ್ತಿನಲ್ಲಿ ರಾಮಲಲ್ಲಾ ಮೂರ್ತಿ ಇರುತ್ತೆ. ಈಗ ಪ್ರತಿಷ್ಠಾಪನೆ ಆಗ್ತಾ ಇರುವಂತಹ ರಾಮಲಲ್ಲಾ ಮೂರ್ತಿ ಏನಿದೆ ಅದು ಮೂಲತಃ ಉದ್ಭವ ಮೂರ್ತಿ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಈ ಹಿಂದೆ 5 ಮಂದಿ ಸಂತರು ಆ ಮೂರ್ತಿಯನ್ನ ಇಟ್ಟು ಹೋಗಿದ್ರು ಅನ್ನುವ ಐತಿಹ್ಯ ಕೂಡ ಇರುವಂಥದ್ದು. ಇದರ ನಡುವೆ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ಅಯೋಧ್ಯೆಯಲ್ಲಿ ಮಧುವಣಗಿತ್ತಿಯಂತೆ ಅಯೋಧ್ಯೆ ಕೂಡ ರೆಡಿಯಾಗಿರುವಂಥದ್ದು.